Audio Jungle.
ಆ ಫೋನು ಟವರ್ ಆ ಮನೆ ತನಕ ಯಾವ ಅಧಿಕಾರಿಗಳದಿತ್ತು, ಅಲ್ಲಿಂದ ಫೋನ್ ಮಾಡಿದವ್ರು ಯಾರು, ಎಲ್ಲ ಮಾಹಿತಿನೂ ಹೊರಗಡೆ ಬರಲಿ. ಅಂದ್ರೆ SITಗೆ ಕೊಟ್ಟಿರ್ತಕ್ಕಂಥದ್ದನ್ನ ಸ್ವಾಗತ ಮಾಡ್ತಾ ಇದ್ದೀವಿ. ಆದರೆ ಕೆಲವು ಅಧಿಕಾರಿಗಳು ಕಾಂಗ್ರೆಸ್ನ ಕೈಗೊಂಬೆಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಎರಡನೇದು, ಈ ಆರೋಪ
SIT ಅವರು ಇರೋರೇ ಆ ಥರ ಮಾಡ್ತೀರ?
ಇವರೇ SITನಲ್ಲಿರ್ತಕ್ಕಂಥ ಕೆಲವು ಅಧಿಕಾರಿಗಳು ಕಾಂಗ್ರೆಸ್ನ ಕೈಗೊಂಬೆಯಾಗಿ ಕೆಲಸ ಮಾಡ್ತಾ ಇದ್ದಾರೆ.
SIT ಇರೋರು.
ಎರಡನೇದು, ನೀವು ಈ ಆರೋಪ ನಿಜವೇ ಆಗಿದ್ರೆ, ಮಾಡಿದ್ದವನು ತಪ್ಪು ಮಾಡಿರೋದಾದ್ರೆ, ಇದನ್ನ ಚುನಾವಣೆ 2 ದಿವಸ ಅನ್ನಂಗೆ ಲಕ್ಷಾಂತರ ಪೆನ್ ಡ್ರೈವ್ನ ಮಾಡಿ ಹಂಚಿದವ್ರು ಯಾರು, ಮೊಬೈಲ್ ಅಪ್ಲೋಡ್ ಮಾಡಿದವ್ರು ಯಾರು, ಇನ್ನು ಯಾಕೆ ಅವ್ರ ಬಗ್ಗೆ SIT ಅವರು ಕ್ರಮ ತಗೋತಾ ಇಲ್ಲ? ಈ ರೀತಿಯ ಅನುಮಾನಗಳಿಂದ ನಮ್ಮ ನಾಯಕರಾದಂಥ GT ದೇವೇಗೌಡರು ಇರ್ಬೋದು, ಅಥವಾ ನಾವಿಲ್ಲಿರ್ತಕ್ಕಂಥ ಎಲ್ಲ ಮುಖಂಡರುಗಳು, ಮಾಜಿ ಶಾಸಕರುಗಳು, ಮಾಜಿ ಮೇಯರ್ಗಳು, ನಾವು ಒತ್ತಾಯವನ್ನು ಮಾಡ್ತಾ ಇದ್ದೇವೆ, ಕೂಡಲೇ ಇದು ಸಿಟ್ಟಿಂಗ್ ಜಡ್ಜ ನೇತೃತ್ವದಲ್ಲಿ ನ್ಯಾಯಾಂಗ ತನಿಖೆ ಆಗಬೇಕು. ಜನತಾದಳದ ಮುಖಂಡರನ್ನ ಈ ಹಳೆ ಮೈಸೂರು ಭಾಗದಲ್ಲಿ ಹತ್ತಿಕ್ಕುವಂತ ಕೆಲಸವನ್ನ ಸರ್ಕಾರ ಕೆಲವು ಕಾಂಗ್ರೆಸ್ನವರ ಮಾತಿನ ಮೇಲೆ ಅಧಿಕಾರಿಗಳು ಕೆಲಸವನ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಆಕ್ಟ್ ಅಲ್ಲಿ ಏನಿದೆ, 376 ಅಲ್ಲಿ ಅರೆಸ್ಟ್ ಆದ ತಕ್ಷಣ ಅಥವಾ ಅಪಹರಣದಲ್ಲಿ ಆದಂಥವ್ರನ್ನ ಇಮಿಡಿಯೇಟ್ ನ್ಯಾಯಾಂಗದ ಮುಂದೆ ಹಾಜರುಪಡಿಸಬೇಕು. 164 ಸ್ಟೇಟ್ಮೆಂಟ್ ಆಗಬೇಕು.
ಎಲ್ಲಿ ಕರ್ಕೊಂಡು ಹೋದ್ರಿ ಅವ್ರನ್ನ? ಇದೆಲ್ಲವೂ ಕೂಡ ನಮಗೆ ಆತಂಕ ಇದೆ. ಆ ಕಾರಣದಿಂದ ನಮ್ಮ ಪಕ್ಷದ ನಾಯಕರುಗಳನ್ನ ಈ ಒಂದು SITಯ ಕೆಲವು ಅಧಿಕಾರಿಗಳನ್ನ ಇಟ್ಕೊಂಡು ಹೆದರಿಸುವಂತಹ ಸಂಚನ್ನ ಮಾಡ್ತಾ ಇದ್ದೀರಿ. ಆ ಕಾರಣದಿಂದ ಕೂಡಲೇ ಈ ರಾಜ್ಯದ ಮುಖ್ಯ ನ್ಯಾಯಾಧೀಶರು ಮಧ್ಯಪ್ರವೇಶಿಸಿ ಈ ತನಿಖೆಯನ್ನ ಒಬ್ಬ ದಕ್ಷ ಪ್ರಾಮಾಣಿಕ ನ್ಯಾಯಾಧೀಶರಿಂದ ತನಿಖೆಯನ್ನ ಮಾಡಬೇಕು ಅಂತೇಳಿ ಈ ಮೂಲಕ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೀವಿ.
ಪರಮೇಶ್ವರ, ಇವರು ನರೇಂದ್ರ ಮೋದಿ ಹೇಳಿದ್ದಾರೆ, ಕಾಂಗ್ರೆಸ್ ಮತ್ತು JDS coalition government ಇದ್ದಾಗ ಇದಾಗಿದ್ದು ಅಂತ.
ಸರ್, ನಿಮ್ಮ ಕ್ಷೇತ್ರದ
ನೀವಿಬ್ರು ಅವಾಗ ಮಿನಿಸ್ಟರ್ ಆಗಿದ್ರು, ಏನ್ ಹೇಳ್ತೀರಿ?
ಅವ್ರು ಹೇಳಿರೋದು ಸರಿ ಇದೆಯಲ್ಲ?
ನೀವಿಬ್ರು ಕೋಲಿಷನ್ ಗೌರ್ಮೆಂಟ್ ಅಲ್ಲಿ ಆಗಿರೋದಾ?
ನಮ್ಮ ಪ್ರಶ್ನೆ ಆಗಿದೆಯಾ ಬಿಟ್ಟಿದೆಯಾ ತನಿಖೆಯಿಂದ ಗೊತ್ತಾಗುತ್ತೆ.
ಹೌದು ಹೌದು, 3 ವರ್ಷ 4 ವರ್ಷ
ಆದರೆ ಇಲ್ಲಿವರೆಗೆ ಏನ್ ಮಾಡ್ತಿದ್ರಿ? ಆಗಿದ್ದೇ ನಿಜ ಆಗಿದ್ರೆ ಚುನಾವಣೆಯ ಒಂದು ಚುನಾವಣೆಗೋಸ್ಕರ ಮಾಡಿದ್ದು ತಪ್ಪು ಅವರಾಗಿದ್ರೆ ಇದನ್ನ ಇಡೀ ಪ್ರಪಂಚ, ಈ ಇಡೀ ಭಾರತಾಂಬೆಯ ಮಕ್ಕಳು, ನಮ್ಮ ಕರ್ನಾಟಕದವರು ತಲೆ ತಗ್ಗಿಸುವಂತ ಕೆಲಸವನ್ನು ಮಾಡಿದ್ರಲ್ಲ, ಎಲ್ಲ ವಿಡಿಯೋಗಳಲ್ಲಿ ಚಾನೆಲ್ಗಳಲ್ಲಿ ಪೆನ್ ಡ್ರೈವ್ ಮಾಡಿ ಬಿಟ್ರಲ್ಲ, ನಿಮ್ಮನ್ನ ಏನ್ ಮಾಡಬೇಕು? ಯಾಕೆ SIT ಅವರಿಗೆ ಇದು ಒಬ್ಬರನ್ನ ಇಲ್ಲಿವರೆಗೆ ಅರೆಸ್ಟ್ ಮಾಡಿಲ್ಲ? ಇದರಿಂದ ಯಾರಿದ್ದಾರೆ?
ಕ್ರಮನೇ ಕೈಗೊಂಡಿರೋಲ್ಲ.
ಯಾರಿದ್ದಾರೆ? ಇದು ನಮಗೆ ಆತಂಕ.
ಸರ್, ಈಗ ಸಂತ್ರಸ್ತ ಮಹಿಳೆ ಹುಣಸೂರಲ್ಲಿ ಕರಿಗೌಡ ಸ್ಟ್ರೀಟ್ ಅಲ್ಲಿ ಸಿಕ್ಕಿದ್ರು ಅಂದ್ರೆ ನಿಮ್ಮ ಹತ್ರ ದಾಖಲಾತಿ ಇದ್ರೆ ಬಿಡ್ಬೋದಿತ್ತಲ್ಲ ಸರ್, ಮತ್ತೆ ಯಾಕೆ ಇಷ್ಟೊಂದು ಮೌನವಾಗಿದ್ರಿ ಅಂತ?
ಒಂದ್ ನಿಮಿಷ, ನಾವೇನು ಇಷ್ಟೇ ಇನ್ವೆಸ್ಟಿಗೇಷನ್ ಆಫೀಸರ್ಸಾ? ಇದೆಲ್ಲ ಆದಮೇಲೆ ನಿಮ್ಮ ಟಿವಿನಲ್ಲಿ ನೋಡಿದ ಮೇಲೆ ನಮ್ಮ ಕಾರ್ಯಕರ್ತರು ಫೋನ್ ಮಾಡಿದ್ರು, ಈ ಥರ ಸರ್ ಇಲ್ಲಿ ಬಂದು ಕರ್ಕೊಂಡೋಗಿದ್ದಾರೆ ಅಂತ. ಕೇಳಿ ಅವ್ರನ್ನ ಹೋಗಿ, ಪವಿತ್ರ ಹರೀಶ್ ಮನೆಗೆ ಹೋಗಿ.
ಬಟ್ ಅಲ್ಲ ಸರ್, ಅರೆಸ್ಟ್ ಮುಂಚೆ ದನಿ ಎತ್ಬೋದಿತ್ತಲ್ಲ ನೀವು ಅಂತ ಎಲ್ಲರೂ ದನಿ.
ನಮಗೆ ಯಾವಾಗ ಗೊತ್ತಾಯ್ತು ಆಗ್ತಾನೆ ಹೇಳಬೇಕು. ನೆನ್ನೆ ಗೊತ್ತಾದ್ಮೇಲೆ ಇವತ್ತು ನಿಮ್ಮ ಗಮನಕ್ಕೆ ತಂದಿದ್ದೀವಿ.
ಸರ್, ಈಗ
ತೋಟದಲ್ಲಿರೋರೇ ಇದ್ಲು ಮಹಿಳೆ ಅಂತ ಹೇಳ್ತಾರೆ.
ನಾವು ಅದನ್ನು ಗೊತ್ತಿಲ್ಲ, ನಾವು ಅದ್ರ ಬಗ್ಗೆ ಹೇಳ್ತಾ ಇಲ್ಲ.
ತೋಟದಲ್ಲಿರೋರೇ ಹೇಳೋದು.
ಆದರೆ ಇವ್ರು ಕರ್ಕೊಂಬಂದಿರ್ತಕ್ಕಂಥದ್ದು, ಇವ್ರು ಅರೆಸ್ಟ್ ಮಾಡಿರ್ತಕ್ಕಂಥದ್ದು ನಮಗಿರುವಂಥ ಮಾಹಿತಿ ಪ್ರಕಾರ ಪವಿತ್ರ ಹರೀಶ್ ಮನೆ ತೆಗಿರಿ ದಾಖಲಾತಿಗಳನ್ನ, ಅಲ್ಲಿಗೆ ಯಾವ್ಯಾವ ಅಧಿಕಾರಿಗಳು ಹೋಗಿದ್ದಾರೆ ಅವರ ಫೋನ್ ರೆಕಾರ್ಡಿಂಗ್ ತಗೊಳ್ಳಿ, ಅವ್ನು ಕರ್ಕೊಂಬರುವಾಗ ಯಾರಿದ್ರು ಅವ್ರನ್ನ ಕೇಳಿ ಹೋಗಿ.
ಸಂತ್ರಸ್ತ ಮಹಿಳೆ ಕಿಡ್ನಾಪ್ ಆಗಿಲ್ಲ ಅಂತಲ್ಲ ಸರ್?
ಸರ್, ಹಾಗಾದ್ರೆ
ಯಾರು ಅಂತ ನಿಮ್ಗೆ ಗೊತ್ತಿರ್ಬೋದಲ್ಲ ಸರ್?
ಮಹಿಳೆ ಕಿಡ್ನಾಪ್ ಆಗಿಲ್ಲ ಅಂತಲ್ಲ ಸರ್ ಹಾಗಾದ್ರೆ?
ನಾವು ನಮ್ಮ ಪ್ರಶ್ನೆ, ರಾಜಗೋಪಾಲ್ ತೋಟದಲ್ಲಿ ಇವ್ರನ್ನ ಅರೆಸ್ಟ್ ಮಾಡಿಲ್ಲ, ಅವರು ವಶಕ್ಕೆ ಪಡೆದಿಲ್ಲ.
ಸರ್, ಅದು ಅರೆಸ್ಟ್ ಅಲ್ಲ, ಅದು ರೆಸ್ಕ್ಯೂ ಮಾಡಿರೋದು.
ಯಾವುದು ಆದರೆ ವಶಕ್ಕೆ ಪಡೆದಿರ್ತಕ್ಕಂಥದ್ದು.
ಸೊ ರೆಸ್ಕ್ಯೂ ಮಾಡಿರೋದ್ರಿಂದ, ಅಲ್ಲ ಅಲ್ಲ, ರೆಸ್ಕ್ಯೂ ಮಾಡಿರೋದ್ರಿಂದ ಸೊ ಅದಕ್ಕೆ ಅವರು ಅದನ್ನ ಇದು ಮಾಡಿಲ್ಲ.
ಇವರು ರೆಸ್ಕ್ಯೂನೇ ಮಾಡಿಲ್ಲ. ಮಾಹಿತಿನ ಒಂದ್ ನಿಮಿಷ, ಪವಿತ್ರ ಹರೀಶ್ ಮನೆ ಇರ್ತಕ್ಕಂಥ ಮಾಹಿತಿನ ಅವ್ರು ಫೋನ್ ಮಾಡ್ತಾರೆ ಪೊಲೀಸ್ ಸ್ಟೇಷನ್ಗೆ, ಪೊಲೀಸ್ನವ್ರಿಗೆ.
ಅರೆಸ್ಟ್.